ಹೇರೂರ ಕ್ಲಸ್ಟರ್ನ ಶ್ರೀಮತಿ ಇಂದಿರಾಗಾಂಧಿ ವಸತಿ ಶಾಲೆ ಕಲಕೇರಿ ಶಾಲೆಯ ಎಲ್ಲ ಮಕ್ಕಳ ತಾಯಂದಿರಿಗೆ ಪಾಲಕರಿಗಾಗಿ "ನಾವು ಮನುಜರು" ಕಾರ್ಯಕ್ರಮದಡಿಯಲ್ಲಿ ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾದ ಶ್ರೀಮತಿ savitribai phule ಅವರ ಜನ್ಮದಿನಾಚರಣೆ ಹಾಗೂ ತಾಯಂದಿರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀಮತಿ ಇಂದಿರಾಗಾಂಧಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಶ್ರೀ ನಾಗರಾಜ ಬಿನ್ನಾಳರವರು ಮಾತನಾಡಿ, ತಾಯಂದಿರಿಗೆ ಹಾಗೂ ಪಾಲಕರಿಗೆ ಮನ ಪರಿವರ್ತನೆಯಾಗುವಂತಹ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಡೆಯಬೇಕು. ಆ ಮೂಲಕ ಶಾಲಾ ಶಿಕ್ಷಣದ ಕಲಿಕೆಯಲ್ಲಿ ಗುಣಾತ್ಮಕ ಬದಲಾವಣೆಯನ್ನುಂಟು ಮಾಡುವಲ್ಲಿ ತಾಯಂದಿರ ಪಾತ್ರದ ಅರಿವು ಉಂಟಾಗುತ್ತದೆ ಎಂದು ಹೇಳಿದರು.
ವೀಕ್ಷಕರೇ, savitribai phule ಎಂಬ ಹೆಸರು ದೇಶದ ಸಮಸ್ತ ಮಹಿಳೆಯರ ಹಾಗೂ ದಮನಿತ ಸಮುದಾಯಗಳ ನರನಾಡಿಗಳಲ್ಲಿ ಸ್ಫೂರ್ತಿಯನ್ನ ಮತ್ತು ಚೈತನ್ಯವನ್ನು ತುಂಬುವ ಹೆಸರು. ಹೆಣ್ಣು ಮಕ್ಕಳಿಗಾಗಿ ದೇಶದಲ್ಲಿ ಮೊಟ್ಟ ಮೊದಲು ಶಾಲೆ ತೆರೆದು ಶೋಷಿತರ ಪ್ರಜ್ಞೆಯನ್ನ ಎಚ್ಚರಿಸುವ ಕೆಲಸ ಮಾಡಿದವರು savitribai phule.
ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ತುಮರಿಕೊಪ್ಪ ಶಾಲೆಯ ಶಿಕ್ಷಕರಾದ ಶ್ರೀ ಪ್ರಕಾಶ್ ಕಾಕೋಳ ರವರು, ನಮ್ಮ ಸಂಸ್ಕೃತಿಯ ಅನಾದಿಕಾಲದಿಂದಲೂ ತಾಯಂದಿರು ತಮ್ಮ ಮಕ್ಕಳನ್ನು ಸುಸಂಸ್ಕೃತವಾಗಿ ಬೆಳೆಸುವಲ್ಲಿ, ಮೌಲ್ಯಯುತ ಶಿಕ್ಷಣವನ್ನು ನೀಡುವಲ್ಲಿ ನಿರ್ವಹಿಸಿದ ಜವಾಬ್ದಾರಿಯನ್ನು ಪೌರಾಣಿಕ ಹಿನ್ನೆಲೆಯಲ್ಲಿ ಬರುವ ಶ್ರೇಷ್ಠ ತಾಯಂದಿರ ಉದಾಹರಣೆಗಳ ಬಗ್ಗೆ ಮನಮುಟ್ಟುವಂತೆ ತಿಳಿಸಿಕೊಟ್ಟರು.
ಹಿಂದುಳಿದ ಸಮುದಾಯಕ್ಕೆ ಸೇರಿದ ಲಕ್ಷ್ಮಿ ಮತ್ತು ನೆವೆಸೆ ಪಾಟೀಲ್ ದಂಪತಿಗಳ ಹಿರಿಯ ಮಗಳಾಗಿ ಜನವರಿ 3, 1831ರಂದು ಮಹಾರಾಷ್ಟ್ರದ ಸಾತಾರ್ ಜಿಲ್ಲೆಯ ನೈಗಾಂವ್ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ savitribai phule ಜನಿಸ್ತಾರೆ.
ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ಟ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರ ಕಾರ್ಯ ಶ್ಲಾಘನೀಯವಾದುದು. ಇಂತಹ ರಚನಾತ್ಮಕ ಕಾರ್ಯಕ್ರಮವನ್ನು ಆಯೋಜಿಸಿ ಶೈಕ್ಷಣಿಕ ಅಭಿವೃದ್ಧಿಯತ್ತ ಸಾಗುವಲ್ಲಿ ವಸತಿ ಶಾಲೆಗಳು ಮಹತ್ವ ಪ್ರಮುಖ ಪಾತ್ರ ವಹಿಸಿವೆ ಎಂದು ಹೇಳುವ ಮೂಲಕ ಸಿಬ್ಬಂದಿ ವರ್ಗದವರು ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮವಹಿಸುವುದಕ್ಕೆ ಪ್ರಶಂಸೆಗಳ ಸುರಿಮಳೆಗೈದರು.
ಆ ಕಾಲದಲ್ಲಿ ಜಾರಿಯಲ್ಲಿದ್ದ ಬಾಲ್ಯ ವಿವಾಹ ಪದ್ಧತಿಯಂತೆ savitribai phule ಅವರಿಗೆ ಕೇವಲ 8 ವರ್ಷದ ಬಾಲಕಿಯಾಗಿದ್ದಾಗಲೇ ಅವರ ತಂದೆ ತಾಯಿ 13 ವರ್ಷದ ಬಾಲಕ jyoti ba phule ಅವರೊಂದಿಗೆ ಮದುವೆ ಮಾಡಿ ಕಳಿಸ್ತಾರೆ. ಸ್ವತಂತ್ರ ಪೂರ್ವದ ಭಾರತ ಇತಿಹಾಸದಲ್ಲಿ ಸಾಮಾಜಿಕವಾಗಿ ಅಷ್ಟೊಂದೇನೂ ಚೆನ್ನಾಗಿರಲಿಲ್ಲ. ಸಮಾಜದಲ್ಲಿ ಎಲ್ಲ ಅವಕಾಶಗಳನ್ನು ಹೊಂದಿದ ಉನ್ನತ ಜಾತಿ ವರ್ಗಗಳು ದಲಿತ ಮತ್ತು ಶೂದ್ರ ಸಮುದಾಯಗಳಿಗೆ ಶಿಕ್ಷಣದ ಅವಕಾಶಗಳಲ್ಲಿ ವಂಚಿಸುತ್ತಿದ್ದರು.
ಇನ್ನೋರ್ವ ಅತಿಥಿಗಳಾದ ಶ್ರೀ ಪ್ರಕಾಶ್ ಬಣಕಾರರವರು ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಪೋಷಕರು ಮಕ್ಕಳಿಗೆ ಮನೆಯಿಂದಲೇ ಶಾಲಾ ಶಿಕ್ಷಣ ಪೂರ್ವದಲ್ಲಿ ಸಂಸ್ಕಾರ ಮತ್ತು ಸಂಸ್ಕೃತಿಯ ಬಗ್ಗೆ ಕಲಿಸಿಕೊಡಬೇಕು ಎಂದು ಹೇಳುವ ಮೂಲಕ ತಮ್ಮ ಮಕ್ಕಳ ಶಾಲಾಭಿವೃದ್ಧಿಗಾಗಿ ಪೋಷಕರ ಸಹಕಾರ ಮಹತ್ತರವಾಗಿರುತ್ತದೆ ಎಂದರು.
ಇನ್ನು jyoti ba phule ಅವರ ಬಗ್ಗೆ ಹೇಳೋದಾದ್ರೆ, ಸಾತಾರ್ ಜಿಲ್ಲೆಯ ಕಟಗುಣ ಎಂಬ ಹಳ್ಳಿಯಲ್ಲಿ ತಂದೆ ಗೋವಿಂದರಾವ್ ಫುಲೆ, ತಾಯಿ ಜಿಮಣಾಬಾಯಿ ಅವರ ಮಗನಾಗಿ jyoti ba phule ಅವರು ಜನಿಸ್ತಾರೆ. ಇವರು ಸಹ ಹಿಂದುಳಿದ ವರ್ಗಕ್ಕೆ ಸೇರುವ ಮಾಲಿ. ಮಾಲಿ ಎಂದರೆ ಹೂ ಮಾರುವ ಸಮುದಾಯಕ್ಕೆ ಸೇರಿದವರು. ಇವರ ಕಾಯಕ ಹೂ ಮಾರುವುದು. ಒಂದು ದಿನ jyoti ba phule ಅವರ ತಾತನಿಗೆ ಕೆಲಸದಲ್ಲಿ ಬೇಸರ ಉಂಟಾಗಿ ಕಟಗುಣ ಹಳ್ಳಿ ಬಿಟ್ಟು ಪುಣೆಗೆ ಬಂದು ಸೇರ್ತಾರೆ. ತಕ್ಕ ಮಟ್ಟಿಗೆ jyoti ba phule ಅವರು ವಿದ್ಯಾಭ್ಯಾಸನ ಮಾಡಿರ್ತಾರೆ. ನಂತರ jyoti ba phule ಅವರು ತಮ್ಮ 13ನೇ ವಯಸ್ಸಿನಲ್ಲಿಯೇ savitribai phule ಅವರನ್ನ ಮದುವೆಯಾದ ನಂತರ savitribai phule ಅವರು ಸಹ ವಿದ್ಯಾಭ್ಯಾಸ ಪಡೆದುಕೊಳ್ಳಲು ಆಸಕ್ತಿ ವಹಿಸಿದರು. ಸರ್ಕಾರದ ದಾಖಲೆಗಳು ಹೇಳುವಂತೆ savitribai phule ಅವರಿಗೆ ಯಾವುದೇ ಶಾಲೆಯ ಶಿಕ್ಷಣ ಇಲ್ಲವಾದರೂ ಸ್ವತಃ ತಮ್ಮ ಪತಿ jyoti ba phule ಅವರಿಂದಲೇ ಪ್ರಾಥಮಿಕ ಹಂತದ ಶಿಕ್ಷಣ ಪಡೆದರು.
ಕಾರ್ಯಕ್ರಮ ಘನ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲರಾದ ಶ್ರೀ ನಾಗರಾಜ ಬಿನ್ನಾಳರವರು ಮಾತನಾಡಿ, ವ್ಯಕ್ತಿತ್ವ ವಿಕಸನ ಧನಾತ್ಮಕ ಚಿಂತನೆ ವಿಷಯದ ಅರಿವನ್ನುಂಟು ಮಾಡುವ ಸಲುವಾಗಿ ನಡೆಯುವ ಇಂತಹ ಸಭೆಗಳಲ್ಲಿ ಪಾಲಕರು ಕಡ್ಡಾಯವಾಗಿ ಭಾಗವಹಿಸಿ ಮಕ್ಕಳ ಪ್ರಗತಿ ತಿಳಿದುಕೊಳ್ಳಬೇಕೆಂದರು.
ಮುಂದೆ ಇವರು ಪತಿಯ ಮಿತ್ರರ ಸಹಕಾರದೊಂದಿಗೆ ಹೆಚ್ಚಿನ ಶಿಕ್ಷಣ ಪಡೆದು ಶಿಕ್ಷಕರ ತರಬೇತಿಗೂ ಸೇರಿಕೊಂಡರು. ನಂತರ ಅಮೆರಿಕದ ಮಿಷನರಿ ಒಂದು ನಡೆಸುತ್ತಿದ್ದ ಸಂಸ್ಥೆಯಲ್ಲಿ ಮತ್ತು ಪುಣೆಯ ನಾರ್ಮಲ್ ಶಾಲೆಯಲ್ಲಿ savitribai phule ತಮ್ಮ ತರಬೇತಿ ಪಡೆದರು. ನಂತರ ಸಾವಿತ್ರಿಬಾಯಿ ಪತಿ jyoti ba phule ಸಹಕಾರದೊಂದಿಗೆ ತಾವೇ ಮುಂದೆ ನಿಂತು ಶಾಲೆಯೊಂದನ್ನು ತೆರೆದರು. ಈ ಮೂಲಕ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಹಾಗೂ ಮೊಟ್ಟ ಮೊದಲ ಮುಖ್ಯೋಪಾಧ್ಯಾಯಿನಿ ಎನಿಸಿಕೊಂಡರು.
ಸಭೆಯ ಪಾಲಕ ಪ್ರತಿನಿಧಿಗಳಾಗಿ ಶ್ರೀ ಭೀಮಪ್ಪ ಲಮಾಣಿ ಹಾಗೂ ಶ್ರೀ ತಿರುಕಪ್ಪ ಕೋಳಣ್ಣವರರವರು ಭಾಗವಹಿಸಿದ್ದರು. ಶಾಲೆಯ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿ ನಿರ್ವಹಿಸಿಕೊಟ್ಟಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
savitribai phule ಅವರು ಶಿಕ್ಷಕರಾದ ಮೇಲೆ 1848ರಲ್ಲಿ ಮೊಟ್ಟ ಮೊದಲು ಪುಣೆಯಲ್ಲಿ ಹೆಣ್ಣು ಮಕ್ಕಳ ಸಲುವಾಗಿ ಶಾಲೆಯೊಂದನ್ನು ತೆರೆದರು. ಮೊದಲ ದಿನವೇ ಮೇಲ್ಜಾತಿಗೆ ಸೇರಿದ ಹೆಣ್ಣು ಮಕ್ಕಳು ಸೇರಿದಂತೆ ಕೆಳಜಾತಿಗೆ ಸೇರಿದ ಕೇವಲ 9 ಜನ ಹೆಣ್ಣು ಮಕ್ಕಳಿಂದ ಪ್ರಾರಂಭವಾದ ಶಾಲೆ ಮುಂದೆ ಅನೇಕ ಬಾಲಕಿಯರಿಗೆ ವಿದ್ಯಾದಾನ ಕೇಂದ್ರವಾಯಿತು. ಆದರೆ ಆ ಕಾಲದಲ್ಲಿ ಬ್ರಾಹ್ಮಣ ಪುರುಷರ ಹೊರತಾಗಿ ಬೇರೆಯವರಿಗೆ ಅಕ್ಷರ ಕಲಿಯುವ ಅವಕಾಶ ತೀರಾ ಕಡಿಮೆ ಇತ್ತು. ಇಂತಹ ಸಂದರ್ಭದಲ್ಲಿ ಹೆಣ್ಣೊಬ್ಬಳು ಶಾಲೆಗೆ ಹೋಗಿ ವಿದ್ಯಾಭ್ಯಾಸ ಪಡೆದು ಶಿಕ್ಷಕಿಯಾಗಿ ಉಚಿತ ವಿದ್ಯಾದಾನ ಮಾಡಲು ಆರಂಭಿಸಿದ್ದು ಸಂಪ್ರದಾಯಸ್ಥ ಮೇಲ್ಜಾತಿಯವರಿಗೆ ನುಂಗಲಾರದ ತುತ್ತಾಯಿತು. ಇದರಿಂದ savitribai phule ಶಾಲೆಗೆ ಹೋಗಿ ಬರುವ ದಾರಿಯಲ್ಲಿ ಅವರನ್ನ ಕೆಟ್ಟ ಪದಗಳಿಂದ ನಿಂದಿಸಿ ಕಲ್ಲು ಕೆಸರು ತೊಪ್ಪೆಗಳನ್ನೆಸೆದು ಹೆದರಿಸಿ ಕೊಲೆ ಬೆದರಿಕೆ ಸಹ ಹಾಕತೊಡಗಿದರು. ಇವರು ಯಾವುದಕ್ಕೂ ಜಗ್ಗದಿದ್ದಾಗ ಇವರ ಶಾಲೆಗೆ ಸೇರಿದ ಹೆಣ್ಣು ಮಕ್ಕಳಿಗೆ ಜಾತಿ ಹಾಗೂ ಸಮಾಜ ಬಹಿಷ್ಕಾರದ ಬೆದರಿಕೆಯನ್ನ ಹಾಕತೊಡಗಿದರು. ಆದರೆ savitribai phule ಮನೆ ಮನೆಗಳಿಗೆ ಹೋಗಿ ಪೋಷಕರ ಮನವೊಲಿಸಿ ಶಿಕ್ಷಣದ ಮೌಲ್ಯವನ್ನು ತಿಳಿ ಹೇಳಿ ಮಕ್ಕಳನ್ನ ಮರಳಿ ಶಾಲೆಗೆ ಕರೆತಂದು ಶಿಕ್ಷಣ ನೀಡಿದರು. ಹೀಗೆ ನಿಜವಾದ ಅರ್ಥದಲ್ಲಿ ಆಧುನಿಕ ಭಾರತದ ಮೊಟ್ಟ ಮೊದಲ ಶಿಕ್ಷಣ ಮಾತೆಯಾದರು. ಇದಿಷ್ಟು savitribai phule ಬಗೆಗಿನ ಸಣ್ಣ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ನಿಮ್ಮ ಸ್ನೇಹಿತರ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.
ವರದಿ ಸ್ಪರ್ಧಾ news ಬೆಂಗಳೂರು.